ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ಸಾರ್ವಜನಿಕ ಆಸ್ಪತ್ರೆ, ಸಮುದಾಯ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಪ್ರತಿ ಬುಧವಾರ ಮಧುಮೇಹಿಗಳಿಗೆ ಆರೋಗ್ಯ ತಪಾಸಣೆ ಒದಗಿಸುವ ಡಯಾಬಿಟಿಕ್ ಕ್ಲಿನಿಕ್ಗಳನ್ನು ಆರಂಭಿಸಲಾಗಿದೆ. ಮಧುಮೇಹಿ ರೋಗಿಗಳಿಗೆ ತಪಾಸಣೆ, ಔಷಧೋಪಚಾರ, ಡಯಾಬಿಟಿಕ್ ಚಾರ್ಟ್ ಸೇರಿ ಇತರೆ ಸೇವೆ ಸಲಹೆಗಳನ್ನು ಡಯಾಬಿಟಿಕ್ ಕ್ಲಿನಿಕ್ನಲ್ಲಿ ಒದಗಿಸಲಾಗುತ್ತದೆ. ಮಧುಮೇಹ ರೋಗಿಗಳಿಗೆ ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದಲ್ಲಿ ನಿಯಮಾನುಸಾರ ಮೇಲ್ಮಟ್ಟದ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗುತ್ತದೆ. ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಮಧುಮೇಹ ರೋಗಿಗಳಿಗೆ ಅನುಕೂಲವಾಗಲೆಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ರಾಜ್ಯದಲ್ಲಿಯೇ ಚಾಮರಾಜನಗರ ಜಿಲ್ಲೆಯಲ್ಲಿ ಮೊದಲು ಆರಂಭಿಸಲಾಗಿದೆ.
ಜನರಿಗೆ ಅನುಕೂಲ ಆಗಲಿ, ಸ್ಪೆಷಲಿ ಸೀನಿಯರ್ ಸಿಟಿಸನ್ಸ್ ಯಾರು ಇರ್ತಾರೆ, ಡಿಸಬಿಲಿಟಿಗಳು ಯಾರು ಇರ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತ ಜಿಲ್ಲಾದ್ಯಂತ ನಾವು ಒಂದು ಹೊಸ ಪ್ರಯತ್ನ,
ಮುಖ್ಯವಾಗಿ ಗ್ರಾಮೀಣ ಜನರಿಗೆ ಇದರಿಂದ ನೆರವಾಗಲಿದೆ ಎಂದರು.
ಸುಮಾರು 59 PHCಗಳು, 4 CHCಗಳು, 3 ನಮ್ಮ ಕ್ಲಿನಿಕ್ಗಳು, 2 UPHCಗಳು ಮತ್ತು 2 ತಾಲೂಕು ಹಾಸ್ಪಿಟ್ಲ್ಗಳಲ್ಲಿ ಪ್ರತಿ ಬುಧವಾರ ಉಚಿತವಾಗಿ ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೂ ಉಚಿತವಾಗಿ ಯಾರು ಬೇಕಾದರೂ ಬಂದು ಫಾಸ್ಟಿಂಗ್ ಬ್ಲಡ್ ಶುಗರ್ ಏನು ಡಯಾಬಿಟಿಸ್ಗೆ ನಾವು ಚೆಕ್ ಮಾಡ್ತೀವಿ, ಫಾಸ್ಟಿಂಗ್ ಬ್ಲಡ್ ಶುಗರ್ ಟೆಸ್ಟ್ನ ಮಾಡಿಸ್ಕೋಬೋದು.
ನಾವು ಮಾಡಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ಮೊದಲನೇದಾಗಿ
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಎಸ್. ಚಿದಂಬರ, ಜಿಲ್ಲೆಯಾದ್ಯಂತ ವೈದ್ಯರು, ಆರೋಗ್ಯ ಸಿಬ್ಬಂದಿ ಡಯಾಬಿಟಿಕ್ ಕ್ಲಿನಿಕ್ ಅನ್ನು ಸಮರ್ಪಕವಾಗಿ ನಿರ್ವಹಿಸಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದರು.
ಸಾಧ್ಯತೆ ಇರುತ್ತೆ. ಒಂದು ನಮಗೆ 24 ಗಂಟೆ ಎಲ್ಲಿ ಲ್ಯಾಬ್ ಫೆಸಿಲಿಟಿ ಇದೆ ಅಲ್ಲಿ ಇದನ್ನ ಮಾಡ್ಬಿಡ್ಬೋದು. ಅದು ಇಲ್ಲದೆ ಇರೋ ಕಡೆ ಇದನ್ನ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ನಾವು ಒಂದು ಪ್ರತಿ ಬುಧವಾರ ಇದಕ್ಕೆ ಡೆಸಿಗ್ನೇಟ್ ಮಾಡಿ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೆ ಇದಕ್ಕೆ ಅಂತಾನೆ ಒಂದು ಎಲ್ಲ ಟೀಮು ನಿಯೋಜನೆ ಮಾಡಿ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಾಡೋಕ್ಕೆ ಇದನ್ನ ಮುಂದುವರ್ಸುವ ಇದನ್ನ ಚಾಲನೆ ಮಾಡಿದ್ದೀವಿ.
ಒಂದು ಇನಿಷಿಯೇಷನ್ ತಗೊಂಡು ಪ್ರತಿ ಬುಧವಾರ ಉಚಿತವಾಗಿ 7ರಿಂದ 11ರವರೆಗೆ ಈ ಡಯಾಬಿಟಿಸ್ ಕ್ಲಿನಿಕ್ ಸ್ಟಾರ್ಟ್ ಮಾಡಿ.
ಯಳಂದೂರು ಸರ್ಕಾರಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್, ಹಿರಿಯ ನಾಗರಿಕರು ಮತ್ತು ಬಡವರಿಗೆ ಈ ಕಾರ್ಯಕ್ರಮದಿಂದ ಹೆಚ್ಚು ಸಹಾಯವಾಗಲಿದೆ.
ಇದು
ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಪ್ರತಿ ಬುಧವಾರ ಬೆಳಗ್ಗೆ 7ರಿಂದ 11 ಗಂಟೆವರೆಗೆ ಉಚಿತವಾಗಿ ರಕ್ತ ಪರೀಕ್ಷೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಪ್ರತಿ ಬುಧವಾರ ನಡೀತದೆ, ಆಮೇಲೆ ಉಚಿತವಾಗಿರ್ತದೆ. ಇದರ ಪ್ರಯೋಜನವನ್ನು ಹಿರಿಯ ನಾಗರಿಕರಿಗೆ ಅನುಕೂಲ ಆಗುತ್ತೆ ಅಂದ್ರೆ, ಆಮೇಲೆ ಬಡವರಿಗೆ ಅನುಕೂಲ ಆಗುತ್ತೆ. ಇದು ಕರ್ನಾಟಕದಲ್ಲೇ ನಗರದಲ್ಲಿ ನಡೀತಾ ಇರೋದ್ರಿಂದ ಇದು ಹೊಸ ಪ್ರಯೋಗ. ಇದು ಕರ್ನಾಟಕದಲ್ಲಿ ಒಂದು ಮಾದರಿ ಆಗಲಿ ಅಂತ.
ಇಲ್ಲಿ ಮಾಡ್ತಾಯಿದ್ವಿ.
ಫಲಾನುಭವಿ ಯರಗಂಬಳ್ಳಿ ಗ್ರಾಮದ ಮಹದೇವಸ್ವಾಮಿ, ಮಧುಮೇಹಿ ರೋಗಿಗಳಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಕ್ತ ಪರೀಕ್ಷೆ ಮಾಡಿಕೊಡುವುದರಿಂದ ಕಾಲಕಾಲಕ್ಕೆ ಸಂಬಂಧಪಟ್ಟ ವೈದ್ಯರಿಂದ ಆರೋಗ್ಯ ಸಲಹೆ ಸೂಚನೆಗಳನ್ನು ಪಡೆಯಲು ಅನುಕೂಲವಾಗುತ್ತದೆ ಎಂದರು.
ಖರ್ಚಾಗುತ್ತೆ. ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲರಿಗೂ ಅನುಕೂಲವಾಗಿ, ಬಡವ್ರಿಗೆ ಅತಿ ಮುಖ್ಯವಾಗಿ ಇಲ್ಲಿ ಅನುಕೂಲ ಆಗುತ್ತೆ. ಎಲ್ಲರೂ ಬಂದು ಇಲ್ಲಿ ತೋರಿಸ್ಕೋಬೇಕು. ಪ್ರತಿ ಬುಧವಾರ ಪ್ರತಿಯೊಬ್ಬ ಪೇಷೆಂಟ್ಗಳು, ಶುಗರ್ ಇರೋರು ಎಲ್ಲರೂ ತೋರಿಸ್ಕೊಂಡು ಅವರ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು.